ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿರುತ್ತೆ. ಏನು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ ಎರಡು ಸಾವಿರ ರೂಪಾಯಿ ಹಣ ಸಿಗ್ತಾ ಇತ್ತು. ಇನ್ನು ಮುಂದೆ ಯುಗಾದಿ ಹಬ್ಬದಿಂದ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣದ ಬದಲು ನಾಲ್ಕು ಸಾವಿರ ಹಣ ಸಿಗ್ತಾ ಇದೆ. ಸೊ ಎರಡು ಸಾವಿರ ಹಣನ ಹೆಚ್ಚಿಗೆ ಮಾಡಿದರೆ ಇದ್ರ ಬಗ್ಗೆ ಏನು ಮಾಹಿತಿ ಅಂದ್ರೆ, ಕರೆಕ್ಟ್ ಆಗಿರುವಂತಹ ಮಾಹಿತಿ ಏನು ಅಂತ ಅಂದ್ಬಿಟ್ಟು ನಾನು ಸಂಪೂರ್ಣವಾದಂತಹ ವಿವರನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ, ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಬಂದು ಗೃಹಲಕ್ಷ್ಮಿಯರಿಗೆ ಅಂತಂದ್ರೆ ಮಹಿಳೆಯರಿಗೆ ಒಂದು ಯೂಸ್ಫುಲ್ ಆದಂತಹ ವಿಡಿಯೋನೇ ಆಗಿರುತ್ತೆ. ನೀವು ತುಂಬಾ ಕಡೆ ನೋಡಿರ್ತೀರಾ, ಗೃಹಲಕ್ಷ್ಮಿ ಯೋಜನೆಯ ಹಣ ನಾಲ್ಕು ಸಾವಿರ ರೂಪಾಯಿ ಸಿಗ್ತಾ ಇದೆ ಅಂತ ಅಂದ್ಬಿಟ್ಟು ಎಲ್ಲಾ ಕಡೆ ಕೂಡ ವೈರಲ್ ಮಾಡಿದ್ದಾರೆ. ಅಂಡ್ ನಿಮಗೆ ನಿಜವಾಗ್ಲೂ ನಾಲ್ಕು ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆಯಾ ಅಂದ್ರೆ, ಎರಡು ಸಾವಿರ ರೂಪಾಯಿ ಹಣ ಇರೋದನ್ನ ಎರಡು ಸಾವಿರ ರೂಪಾಯಿ ಹೆಚ್ಚಳ ಮಾಡಿದ್ರೆ ಅಂದ್ರೆ ಟೋಟಲ್ ಆಗಿ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ ಸಿಗ್ತಾ ಇದೆಯಾ ಏನು ಅಂತ ಅಂದ್ಬಿಟ್ಟು ನಾನು ಸ್ಪಷ್ಟನೆ ಕೊಡ್ತಾ ಇದ್ದೀನಿ. ನನ್ನ ಸ್ಪಷ್ಟನೆ ಅಂತ ಅಲ್ಲ, ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಸ್ಪಷ್ಟನೆಯೂ ಕೂಡ ಆಗಿರುತ್ತೆ. ಯಾಕಂತಂದ್ರೆ ಈ ರೀತಿಯಾದಂತಹ ಒಂದು ಸುದ್ದಿ ಹರಡ್ತಾ ಇದೆ ಅಂದಾಗ ಆ ಸುದ್ದಿಯಲ್ಲಿ ಏನು ನಿಜ ಇದೆ ಅಂಡ್ ಏನು ಸುಳ್ಳಿದೆ ಅನ್ನೋದು ತಿಳ್ಕೊಬೇಕಾಗುತ್ತೆ. ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ ಯುಗಾದಿ ಹಬ್ಬದಲ್ಲಿ ಎಲ್ರಿಗೂ ಕೂಡ ಎರಡು ಸಾವಿರ ಹೆಚ್ಚಳ ಮಾಡಿದಾರ ಅಂದ್ಬಿಟ್ಟು ನಾನು ನಿಮ್ಗೀಗ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಈ ಒಂದು ವಿಷಯದ ಬಗ್ಗೆ ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ಆ ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವಾಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿಯರಿಗೆ ಈಗ ಗೃಹಲಕ್ಷ್ಮಿ ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬರೋದಿದೆ, ಜೊತೆಗೆ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಬರೋದಿದೆ. ಇದ್ರ ಬಗ್ಗೆ ಏನು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಎರಡು ದಿನಗಳ ಹಿಂದೆ ಸ್ಪಷ್ಟನೆ ಕೂಡ ಕೊಟ್ಟಿದ್ರು. ಆ ಒಂದು ಸ್ಪಷ್ಟನೆನ ನನ್ನ ಚಾನೆಲ್ನಲ್ಲೂ ಕೂಡ ತಿಳಿಸಿದ್ನಿ, ಏನ್ ಸ್ಪಷ್ಟನೆ ಕೊಟ್ಟಿದ್ರು ಅಂತ ಅಂದ್ಬಿಟ್ಟು. ಈಗ ಎಲ್ಲೆಡೆ ವೈರಲ್ ಆಗ್ತಿರುವಂತಹ ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನು ಮೇಲೆ ನಾಲ್ಕು ಸಾವಿರ ರೂಪಾಯಿ ಹಣ ಸಿಗುತ್ತಂತೆ ಅನ್ನುವಂಥದ್ದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂದ್ಬಿಟ್ಟು ನಾನು ನಿಮ್ಗೀಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಆ ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ ನಿಮ್ಮೆಲ್ರಿಗೂ ಅಂದ್ರೆ ಈಗ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಕೂಡ ಒಂದಾಗಿರುತ್ತೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ ಪ್ರತಿ ತಿಂಗಳು ಕೂಡ ಅಂದ್ರೆ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಹಣನ ನೀಡ್ತೀವಿ ಅಂತ ಅಂದ್ಬಿಟ್ಟು ಕಾಂಗ್ರೆಸ್ ಸರ್ಕಾರದವರು ಅಧಿಕಾರಕ್ಕೆ ಬರ್ತಾರೆ. ಅಧಿಕಾರಕ್ಕೆ ಬರುವ ಮುನ್ನವೂ ಕೂಡ ಆಶ್ವಾಸನೆ ಕೊಟ್ಟಿರ್ತಾರೆ, ಅಧಿಕಾರಕ್ಕೆ ಬಂದಾದ ನಂತರನೂ ಕೂಡ ಅದನ್ನ ನೆರವೇರಿಸ್ಕೊಂಡು ಹೋಗ್ತಾ ಇರ್ತಾರೆ. ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ ಪ್ರತಿ ತಿಂಗಳು ಕೂಡ ಮಹಿಳೆಯರಿಗೆ ಎರಡ್ ಸಾವಿರ ರೂಪಾಯಿ ಹಣ ನೀಡ್ತಾ ಇದ್ದಾರೆ. ಆ ಈಗ ನೀವು ಕೇಳ್ಬೋದು, ನಮ್ಗಿನ್ನೂ ಕೂಡ ಹದಿನೇಳನೇ ಕಂತಿನ ಹಣನೇ ಬಂದಿಲ್ಲ, ಇನ್ ಪ್ರತಿ ತಿಂಗಳು ಎಲ್ಲಿ ನೀಡ್ತಾರೆ ಅಂತ ಅಂದ್ಬಿಟ್ಟು. ಆ ಕೆಲವೊಂದಷ್ಟು ಪ್ರಾಬ್ಲಮ್ಸ್ ಇಂದ ಹಣ ನೀಡ್ದಲೇ ಇರ್ಬೋದು. ಒಟ್ಟಾರೆ ನಿಮ್ಗೆ ಈಗಾಗಲೇ ಹಣ ಬಂದಿದೆ ಅಲ್ವಾ, ಒಂದು ಹದಿನೇಳನೇ ಕಂತಿನವರೆಗೂ ಕೂಡ ಮಹಿಳೆಯರೆಲ್ಲರೂ ಕೂಡ ಹಣ ಪಡ್ಕೊಂಡೇ ಇದ್ದೀರಾ. ಅದೇ ರೀತಿಯಾಗಿ ಈಗ gruhalakshmi ಯೋಜನೆಯ ಮುಖಾಂತರ ಎರಡ್ ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆ. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಧಾನಸಭೆಯಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರದವ್ರಿಗೆ ಮತ್ತೆ ಬಿಜೆಪಿ ಸರ್ಕಾರದವ್ರಿಗೆ ಅಂದ್ರೆ ಮಾತಿನ ಜಟಾಪಟಿ ಆಗತ್ತೆ. ಈ ಒಂದು ಮಾತು ಮಾತು ಏನಾಗುತ್ತೆ ಅಂತಂದ್ರೆ ದೊಡ್ಡದಾಗ್ಬಿಡುತ್ತೆ. ಈಗ ಇವ್ರು ಹೇಳ್ತಾರೆ gruhalakshmi ಯೋಜನೆಯ ಮುಖಾಂತರ ಈಗ ಬಿಜೆಪಿ ಸರ್ಕಾರದವರು ನೀವು gruhalakshmi ಯೋಜನೆನ ಜಾರಿಗೆ ತಗೊಂಡ್ ಬಂದಿದ್ದೀರಾ, ಮಹಿಳೆಯರಿಗೆ ಕರೆಕ್ಟಾಗಿ ಹಣನೇ ನೀಡ್ತಾ ಇಲ್ಲ, ಇನ್ನು ಮುಂದಿನ ದಿನಗಳಲ್ಲಿ gruhalakshmi ಯೋಜನೆ ಉಳಿಬಾರ್ದು, gruhalakshmi ಯೋಜನೆನ ಕ್ಯಾನ್ಸಲ್ ಮಾಡಿಬಿಡಿ ಅಂದ್ಬಿಟ್ಟು ಬಿಜೆಪಿ ಸರ್ಕಾರದವರು ತಿಳಿಸ್ತಾರೆ. ಆ ಜೊತೆಗೆ ಕಾಂಗ್ರೆಸ್ ಸರ್ಕಾರದವ್ರು ಏನಂತ ಹೇಳ್ತಾರೆ ಅಂತಂದ್ರೆ,
ರಂಗನಾಥನವರು
ಅಂದ್ರೆ ಈಗ ಕಾಂಗ್ರೆಸ್ ಶಾಸಕರು ಅವರು ಕೂಡ
ರಂಗನಾಥ್ ಅವರು ಹೇಳ್ತಾರೆ.
ಈಗ ನಾವು gruhalakshmi ಯೋಜನೆಯ ಮುಖಾಂತರ ಎರಡ್ ಸಾವಿರ ರೂಪಾಯಿ ಹಣ ಕೊಡ್ತಾ ಇದ್ದೀವಿ, ಮಹಿಳೆಯರೇನಾದ್ರೂ ನಮ್ಗೆ ಇನ್ನೂ ಎರಡ್ ಸಾವಿರ ಹೆಚ್ಚಾಗಿ ಕೊಡಿ ಅಂತಂದ್ರೆ ಕೊಡುವಂಥದ್ದು ನಮ್ಗೆ ಇದೆ, ನಾವು ಕೊಟ್ಟೇ ಕೊಡ್ತೀವಿ ಅಂತ ಕೂಡ ತಿಳಿಸಿದ್ದಾರೆ. ಅವರು ಕೊಟ್ಟೇ ಕೊಡ್ತೀವಿ ಅಂತ ತಿಳಿಸಿದರೆ ವಿನಃ ಯಾವಾಗ ಕೊಡ್ತೀವಿ ಅಂತ ಕೂಡ ಅವರು ಅಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಆ ಇದೇ ರೀತಿ ಮುಂಬರುವಂತಹ ಐದು ವರ್ಷಗಳ ನಂತರ ನಾವು ಕೂಡ ಈಗ ಮುಂಬರುವಂತಹ ಎಲೆಕ್ಷನ್ ಈ ಐದು ವರ್ಷ ಪಂಚ ಗ್ಯಾರಂಟಿ ತಗೊಂಡು ಬಂದಿರೋದು ಐದು ವರ್ಷಗಳ ಕಾಲ ಮಾತ್ರನೇ ಅದರ ಒಂದು ಅವಧಿ ಇರುತ್ತೆ. ಅಲ್ಲಿ ಮುಗಿದಾದ್ಮೇಲೆ ನೆಕ್ಸ್ಟ್ ಅವರು ಇನ್ನೊಂದು ಅಂತ ಅಂದಾಗ ಈಗ ನಿಮ್ಗೆ ಗೊತ್ತೇ ಇರುತ್ತೆ, ಮತ್ತೊಂದು ಚುನಾವಣೆ ನಡೆಯುತ್ತೆ. ಆ ಒಂದು ಚುನಾವಣೆಯಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರನೇ ಗೆದ್ರೆ ತಿರ್ಗಾ ನಾವು ನಾಲ್ಕು ಸಾವಿರ ರೂಪಾಯಿ ಕೊಡುವಂತಹ ಈ gruhalakshmi ಯೋಜನೆನೇ ಇರುತ್ತೆ. ಅದರಲ್ಲಿ ನಾವು ನಾಲ್ಕು ಸಾವಿರ ರೂಪಾಯಿ ಹಣ ನೀಡ್ತೀವಿ, ಮಹಿಳೆಯರೇನಾದರೂ ನಮಗೆ ನಾಲ್ಕು ಸಾವಿರ ರೂಪಾಯಿ ಹಣ ಹೆಚ್ಚಿಗೆ ಮಾಡಿ, ಆ ಎರಡು ಸಾವಿರ ಕೊಡ್ತಿದ್ರಲ್ವಾ, ಸೊ ಇನ್ನೆರಡು ಸಾವಿರ ಹೆಚ್ಚಿಗೆ ಮಾಡಿ ಅಂತ ಅಂದ್ಬಿಟ್ಟು ಆ ಏನಾದರೂ ತಿಳಿಸಿದ್ರೆ ನಾವು ಮುಂಬರುವಂತಹ ಐದು ವರ್ಷಗಳಲ್ಲಿ ಅಂದರೆ ಎಲೆಕ್ಷನ್ ಬರುತ್ತೆ, ಅದರಲ್ಲಿ ನಾವು ಗೆದ್ದಾದರೆ ಸೊ ನಾವು ನಾಲ್ಕು ಸಾವಿರ ರೂಪಾಯಿ ಹಣನೇ ನೀಡ್ತೀವಿ, ಮಹಿಳೆಯರಿಗೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ಅಲ್ಲಿ ಅವರು ಸ್ಪಷ್ಟನೆ ಕೊಟ್ಟಿರುವಂಥದ್ದು. ಆ ಕೆಲವೊಂದಷ್ಟು ಮಾಧ್ಯಮಗಳು ಏನಂತ ಅನ್ಕೊಂಡ್ಬಿಡ್ತಾರೆ ಅಂತಂದ್ರೆ, ಇವಾಗ ನೀವು ಯೂಟ್ಯೂಬಲ್ಲಾಗಲಿ ಮತ್ತಿತರ ನೋಡ್ತಾನೆ ಇರ್ತೀರಾ, ಮಾಧ್ಯಮಗಳಲ್ಲಿ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ನೋಡ್ತಾನೆ ಇರ್ತೀರಾ. ಇನ್ನು ಮುಂದೆ ನಾಲ್ಕು ಸಾವಿರ ಅಂತೆ, ಯುಗಾದಿ ಹಬ್ಬಕ್ಕೆ ನಾಲ್ಕು ಸಾವಿರ ರೂಪಾಯಿ ಹಣನ ಹೆಚ್ಚಿಗೆ ಮಾಡಿದಾರಂತೆ, ಪ್ರತಿ ತಿಂಗಳು ಇನ್ಮೇಲೆ ಎರಡು ಸಾವಿರ ರೂಪಾಯಿ ಹಣನೇ ಬರಲ್ಲ, ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ. ಈ ರೀತಿಯಾದಂತಹ ಮಾತುಗಳೆಲ್ಲ ಕೂಡ ನಿಮಗೆ ಈಗಾಗಲೇ ಕೇಳಿರ್ತೀರಾ. ಸೊ ಕೇಳದೆ ಇರೋರು ತಿಳ್ಕೊಂಬಿಡಿ. ಆ ರೀತಿಯಾಗಿ ಅವರು ಅಲ್ಲಿ ಸ್ಪಷ್ಟನೆ ಕೊಟ್ಟಿಲ್ಲ. ಅವ್ರು ಹೇಳಿರೋದೇನು ಅಂತಂದ್ರೆ, ಈಗ ಐದು ವರ್ಷ ಮುಗಿದು ಹೋದ್ಮೇಲೆ ಸೊ ನೆಕ್ಸ್ಟ್ ಎಲೆಕ್ಷನ್ ಬರುತ್ತೆ, ಅದ್ರಲ್ಲಿ ಏನಾದ್ರು ನಾವು ಗೆದ್ರೆ ಕಾಂಗ್ರೆಸ್ ಸರ್ಕಾರದವರು ನಾಲ್ಕು ಸಾವಿರ ರೂಪಾಯಿ ಹಣನೇ ನೀಡ್ತೀವಿ. gruhalakshmi ಯೋಜನೆ ಬಂದು ನಮ್ಮ ಯೋಜನೆ, ನಾವು ಜಾರಿಗೆ ತಗೊಂಡು ಬಂದಿರುವಂತಹ gruhalakshmi ಯೋಜನೆ, ಈ ಒಂದು ಯೋಜನೆಯಲ್ಲಿ ನಮಗೆ ಹೆಮ್ಮೆ ಇದೆ ಅಂಡ್ ಮಹಿಳೆಯರಿಗೆ ಯೂಸ್ ಆಗ್ತಾ ಇದೆ. ಮಹಿಳೆಯರು ಕೂಡ ಒಳ್ಳೊಳ್ಳೆ ರೀತಿಯಲ್ಲಿ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ, ನಮಗಂತೂ ಸಂತೋಷ ಇದೆ. ಈ ಒಂದು ಯೋಜನೆ ಇಷ್ಟರ ಮಟ್ಟಿಗೆ ಹೆಸರು ಮಾಡುತ್ತೆ ಅಂತ ನಾವು ಕನಸಲ್ಲೂ ಕೂಡ ಅನ್ಕೊಂಡಿರಲಿಲ್ಲ. ಸೊ ಆ ಒಂದು ಹೆಸರನ್ನ ನಾವು ಉಳಿಸ್ಕೊಂಡು ಹೋಗ್ಬೇಕು, ಮುಂದಿನ ದಿನಗಳಲ್ಲೂ ಕೂಡ ನಾವು ಉಳಿಸ್ಕೊಂಡು ಹೋಗ್ಬೇಕು ಅಂತ ಅಂದ್ಬಿಟ್ಟು
ರಂಗನಾಥ್ ಅವರು ತಿಳಿಸಿರುವಂಥದ್ದು.
ಆದ್ರೆ ಬಿಜೆಪಿ ಸರ್ಕಾರದವರು ಈ ಒಂದು gruhalakshmi ಯೋಜನೆ ಇರಬಾರ್ದು, ಇದರಿಂದ ತುಂಬಾನೇ ಅಂದ್ರೆ ಇವಾಗ ಪಿಂಚಣಿ ಹಣ ಪಡೀತಿರ್ತಾರಲ್ವಾ, ಅವ್ರಿಗೆ ಸಮಸ್ಯೆ ಆಗ್ತಿದೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸಮಸ್ಯೆ ಅನ್ನೋದಾದ್ರೆ ಈಗ ನಿಮಗೆ ಡಿಸೆಂಬರ್ ತಿಂಗಳಲ್ಲಿ ಮಾತ್ರ ಸಮಸ್ಯೆ ಆಯಿತು ಅಂತಾನೆ ಅನ್ಕೋಬಹುದು. ಯಾಕಂತಂದ್ರೆ ಆಗ ಸ್ವಲ್ಪ ಹಣ ಕೊಡೋದ್ರಲ್ಲಿ ತಡ ಮಾಡಿದ್ರೆ ವಿನಃ ಜನವರಿ ತಿಂಗಳಲ್ಲಿ ಎಲ್ಲಾ ಕಂತಿನ ಹಣ ನಿಮಗೆ ಎರಡು ತಿಂಗಳದ್ದು ಕೊಡಬೇಕಾಗಿತ್ತು. ಸೊ ಒಟ್ಟಿಗೆ ಎರಡು ತಿಂಗಳದ್ದು ಕೂಡ ಸರ್ಕಾರದ ಕಡೆಯಿಂದ ನೀಡಿದ್ದಾರೆ. ಅದರಲ್ಲೇನು ಕೂಡ ಯಾರಿಗೂ ಮೋಸ ಮಾಡಿಲ್ಲ. ಜೊತೆಗೆ ಈಗ ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ ಎರಡ್ ಸಾವಿರ ರೂಪಾಯಿ ಹಣ ಕೂಡ ಈ ತಿಂಗಳು ಕೊಡೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಮುಂದಿನ ತಿಂಗಳು ಎರಡು ತಿಂಗ್ ಅಂದ್ರೆ ಎರಡು ಕಂತಿನ ಹಣ, ಹದಿನೆಂಟು ಮತ್ತೆ ಹತ್ತೊಂಬತ್ತನೇ ಕಂತಿನ ಹಣ ಎರಡೂನು ಸೇರಿಸಿ ಆ ಜನಗಳಿಗೆ, ಮಹಿಳೆಯರಿಗೆ ನೀಡ್ತೀವಿ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸ್ವತಃ ಅಂದ್ರೆ ತಿಳಿಸಿರುವಂಥದ್ದು. ಅದ್ರ ಬದಲು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನು ನಾವು ಯುಗಾದಿ ಹಬ್ಬಕ್ಕೆ ನಾಲ್ಕು ಸಾವಿರ ರೂಪಾಯಿ ಹಣ ಕೊಡ್ತಾ ಇದ್ದೀವಿ ಏನು ಅಂದ್ಬಿಟ್ಟು ಅದ್ರ ಬಗ್ಗೆ ಎಲ್ಲೂ ಕೂಡ ಮಾಹಿತಿ ನೀಡಿಲ್ಲ. ಆ ಸುಮ್ಮನೆ ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಒಂದಿಷ್ಟು ಮಾಹಿತಿ ಸಿಕ್ತು ಅಂತಂದ್ರೆ ಅದನ್ನ ಎಲ್ಲಿಗೆ ಬೇಕಾದರೂ ತಗೊಂಡು ಹೋಗ್ಬಿಡ್ತಾರೆ. ಇದು ಕೂಡ ಹಾಗೆ ಆಗಿರೋದು. ಈಗ ಎರಡ್ ಸಾವಿರ ರೂಪಾಯಿ ಹಣದ ಜೊತೆಗೆ ಆ ಪ್ಲಸ್ ಎರಡ್ ಸಾವಿರ ರೂಪಾಯಿ ಹಣನ ನಾವು ಮುಂಬರುವಂತಹ ಎಲೆಕ್ಷನ್ ಅಲ್ಲಿ ಗೆದ್ರೆ ನಾವು ಆ ಥರ ಒಂದು ಹೊಸದಾದಂತಹ ಬದಲಾವಣೆ ತಗೊಂಡ್ಬರ್ತೀವಿ. ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ ನಾಲ್ಕು ಸಾವಿರ ರೂಪಾಯಿ ಹಣನ ಮಹಿಳೆಯರಿಗೆ ನೀಡ್ತೀವಿ ಅಂದ್ಬಿಟ್ಟು ಅಲ್ಲಿ
ಕುಣಿಗಲ್ ರಂಗನಾಥ್ ಅವರು ತಿಳಿಸಿದ್ದಾರೆ.
ಅದನ್ನ ಇವರು ತಪ್ಪಾಗಿ ತಿಳ್ಕೊಂಡು ಜನಗಳಿಗೆ ಯಾವ್ಯಾವ ರೀತಿಯಲ್ಲಿ ಆ ಮುಟ್ಟಿಸ್ತಿರ್ತಾರೋ ಅನ್ನೋದು ಗೊತ್ತಾಗೋದಿಲ್ಲ. ಸೊ ಜನಗಳು ಕೂಡ ನೋಡಿದವ್ರು ಏನ್ ಅನ್ಕೊಂತಾರೆ, ಓ ನಾಲ್ಕು ಸಾವಿರ ರೂಪಾಯಿ ಯುಗಾದಿ ಹಬ್ಬಕ್ಕೆ ಬರುತ್ತೇನೋ ಅಂದ್ಬಿಟ್ಟು ಈ ರೀತಿಯಾದಂತಹ ಅಂದ್ರೆ ತಪ್ಪು ಕಲ್ಪನೆ ಮಾಡ್ಕೊಂತಾರೆ. ಆ ಜನಗಳದ್ದೇನು ತಪ್ಪಿಲ್ಲ ಇಲ್ಲಿ. ಯಾರು ಈಗ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಕೊಂಡು ಅಂದ್ರೆ ಫೇಕ್ ಫೇಕ್ ನ್ಯೂಸ್ ಹೇಳೋದ್ರಿಂದ ನಮ್ಮ ಜನಗಳಿಗೂ ಕೂಡ ಅದು ಅಂದ್ರೆ ಒಳ್ಳೆ ನ್ಯೂಸ್ ಆಗಿ ಉಳಿಯೋದಿಲ್ಲ. ಆದ್ರೆ ಇವಾಗ ನಾನು ಕರೆಕ್ಟಾಗಿ ನಿಮಗೆ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ ನೋಡಿ, ಯಾವುದೇ ರೀತಿಯಾಗಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಹಣ ಮಾತ್ರನೇ ನೀಡ್ತಾ ಇರೋದು, ನಾಲ್ಕು ಸಾವಿರ ರೂಪಾಯಿ ಹಣ ಏನೂ ನೀಡ್ತಾ ಇಲ್ಲ. ಬರುವಂತಹ ಅಂದ್ರೆ ಮುಂಬರುವಂತಹ ಐದು ವರ್ಷಗಳ ನೋಡೋಣ, ಈ ಒಂದು ಐದು ವರ್ಷ ಎಂಡ್ ಆಗಲಿ, ನೆಕ್ಸ್ಟ್ ಯಾರು ಗೆಲ್ತಾರೋ ಯಾರು ಬಿಡ್ತಾರೋ ಅವಾಗ ಏನ್ ಬರುತ್ತೋ ಸೊ ನೋಡೋಣ, ಮುಂಬರುವಂತಹ ದಿನಗಳಲ್ಲಿ ಗೊತ್ತಾಗತ್ತೆ. ನಾವು ಇನ್ನೂ ಐದು ವರ್ಷನೇ ಕಂಪ್ಲೀಟ್ ಆಗಿಲ್ಲ, ಈಗಲೇ ಆ ಒಂದು ವಿಷಯದ ಬಗ್ಗೆ ಮಾತಾಡೋದು ಸರಿಯಲ್ಲ. ಯಾಕಂತಂದ್ರೆ ಇದು ಕಂಪ್ಲೀಟ್ ಆಗಬೇಕು, ನೆಕ್ಸ್ಟ್ ಎಲೆಕ್ಷನ್ ಬರಬೇಕು, ಅದ್ರಲ್ಲಿ ಯಾರು ಗೆಲ್ತಾರೆ ಅನ್ನೋದು ಗೊತ್ತಾಗಬೇಕು, ಆವಾಗ ಏನೇನು ಯೋಜನೆ ಬರುತ್ತೆ ಅನ್ನೋದು ಅಲ್ಲಿ ಮಾಹಿತಿ ಸಿಗುವಂಥದ್ದು. ಸುಮ್ಮನೆ ಈಗ ಅಪಪ್ರಚಾರ ಮಾಡೋದು ತಪ್ಪು ಅಂತ ನಾನು ಕೂಡ ಅನ್ಕೊಂಡಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ ನಮಗೆ ಎರಡ್ ಸಾವಿರ ರೂಪಾಯಿ ಹಣ ಮಾತ್ರನೇ ನೀಡ್ತಾ ಇರೋದು, ಯಾವುದೇ ರೀತಿಯಾಗಿ ನಾಲ್ಕು ಸಾವಿರ ರೂಪಾಯಿ ಹಣ ನೀಡ್ತಾ ಇಲ್ಲ ಅನ್ನುವಂತಹ ಕ್ಲಾರಿಟಿ ಕೂಡ ನಿಮಗೆ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಆ ನೋಡಿದ್ರಲ್ಲ, ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಇನ್ನು ಮುಂದಿನ ದಿನಗಳಲ್ಲಿ ಅಂದ್ರೆ ಯುಗಾದಿ ಹಬ್ಬದಿಂದ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಡಬಲ್ ಆಗುತ್ತಾ, ಸೊ ನಾಲ್ಕು ಸಾವಿರ ರೂಪಾಯಿ ಹಣ ನಿಮಗೆ ಸಿಗುತ್ತಾ ಅಥವಾ ಎರಡು ಸಾವಿರ ರೂಪಾಯಿ ಹಣನೇ ಸಿಗುತ್ತಾ ಏನು ಅಂತ ಅಂದ್ಬಿಟ್ಟು ನಾನು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.